ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಮನೆಯೊಳಗೆ ಹೋಟೆಲ್ದೊಳಗೆ ಮತ್ತು ಧಾಬಾದೊಳಗೆ ಮಾಡ್ತಾರಲ್ರಿ ಹೆಸರುಬೇಳೆದು ಖಿಚಡಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ ಹೆಸರುಬೇಳೆ ಖಿಚಡಿ. ಬರ್ರಿ ಹಂಗಿದ್ರೆ ಹೆಸರುಬೇಳೆ ಖಿಚಡಿ ಹೆಂಗೆ ಮಾಡೋದು ಮತ್ತು ಇದಕ್ಕೆ ಏನೇನು ಸಾಮಾನು ಬೇಕಾಗ್ತವೆ ಅಂಥೇಳಿ ನೋಡೋಣಂತ. ಮೊದಲಿಗೆ ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಹೆಸರುಬೇಳೆಯನ್ನು ತೊಗೊಂಡೇನಿ ರೀ, ಮತ್ತು ಒಂದು ಕಪ್ನಷ್ಟು ನಾನಿಲ್ಲಿ ಅಕ್ಕಿಯನ್ನು ತೊಗೊಂಡೇನಿ ರೀ. ಇವೆರಡೂ ಸ್ವಲ್ಪ ಚಲೋ ತಂಗ ಒಂದು 2ರಿಂದ 3 ಸಲ ನೀರನ್ನು ಹಾಕ್ಕೊಂಡು ಚಲೋ ತಂಗ ವಾಶ್ ಮಾಡ್ಕೊಂಡು ಬರಬೇಕು. ಈ ಥರ ಎಲ್ಲನೂ ಸ್ವಲ್ಪ ಕಿವುಚಿ ಕಿವುಚಿ ಅಂದ್ರೆ ಹೆಸರುಬೇಳೆ ಸ್ವಲ್ಪ ಸ್ಮೆಲ್ ಇರುತ್ತಲ್ಲ, ಅದನ್ನು ಒಂದು 2ರಿಂದ 3 ಸಲ ಚಲೋ ತಂಗ ನೀವು ಈ ರೀತಿ ನೀರೊಳಗೆ ವಾಶ್ ಮಾಡ್ಕೊಂಡು ಬಂದುಬಿಡ್ರಿ. ವಾಶ್ ಮಾಡ್ಕೊಂಡು ಬಂದಮೇಲೆ ನಾವು ಇದನ್ನು ಒಂದು 10 ನಿಮಿಷ ನೀರೊಳಗೆ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ಈಗ ಒಂದು 10 ನಿಮಿಷ ಆಗೈತಿ. ಈಗ ಎರಡೂ ಹೆಸರುಬೇಳೆ ಮತ್ತು ಅಕ್ಕಿನ ಒಂದು ಕುಕ್ಕರ್ಗೆ ಹಾಕ್ಕೊತೀನಿ ನಾನು. ಕುಕ್ಕರ್ಗೆ ಹಾಕ್ಕೊಂಡು ಇದಕ್ಕೆ ನಾನು 4 ಕಪ್ನಷ್ಟು ನಾನು ನೀರನ್ನು ಹಾಕ್ಕೊಂಡೇನಿ ನೋಡಿರಿ. 4 ಕಪ್ನಷ್ಟು ನಾನು ನೀರನ್ನು ಹಾಕ್ಕೊಂಡಿನಿ. ಆಮೇಲೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಮತ್ತು ಒಂದು ಸ್ವಲ್ಪ ಎಣ್ಣೆ ಮತ್ತು ಒಂಚೂರು ಉಪ್ಪನ್ನು ಹಾಕಿ ಇದನ್ನು ಒಂದು 3ರಿಂದ 4 ವಿಷಲ್ ಹೊಡೆಸ್ಕೊಂಡು ಬಂದುಬಿಡ್ಬೇಕು. ಈಗ ಈ ಕಡೆ ಒಗ್ಗರಣೆಗೆ ನಾನು ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿನಿ. ಸ್ವಲ್ಪ ಜೀರಿಗೆ ಸಾಸಿವೆ ಹಾಕ್ಕೊಳ್ತೀನಿ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಸ್ವಲ್ಪ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೋಬೇಕು. ಅದು ಹಸಿ ಎಲ್ಲ ವಾಸನೆ ಹೋಗಬೇಕು. ಆ ಥರ ಎಲ್ಲ ಸ್ವಲ್ಪ ಇದನ್ನು ಎಣ್ಣೆ ಒಳಗೆ ಕರ್ಕೊಳ್ರಿ. ಆಮೇಲೆ ನಾನು ಇದಕ್ಕೆ ಸಣ್ಣ ಕಟ್ ಮಾಡ್ಕೊಂಡಿರುವಂಥ ಒಂದು ಉಳ್ಳಾಗಡ್ಡಿ ಇಟ್ಕೊಂಡಿದ್ದೆ ಮತ್ತು ಒಂದು 4ರಿಂದ 5 ಹಸಿಮೆಣ್ಸಿಕಾಯನ್ನು ಹಾಕ್ಕೊಂಡಿನಿ ಮತ್ತು ಒಂದು ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ನಾನು ಎಲ್ಲನೂ ಇದ್ರೊಳಗೆ ಹಾಕ್ಕೊಂಡು ಇದು ಚಲೋ ತಂಗ ಎಣ್ಣೆ ಒಳಗೆ ಬೇಯೋದಕ್ಕೆ ಬಿಟ್ಬಿಡ್ರಿ. ಇದು ಸ್ವಲ್ಪ ಬೆಂದಮೇಲೆ ನಾನು ಸಣ್ಣ ಸಣ್ಣ ಪೀಸನಾಗಿ ಟೊಮೆಟೊ ಹಣ್ಣನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಚಲೋ ತಂಗ ಇದ್ರೊಳಗೆ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ಚಲೋ ತಂಗ ಇದು ಮೆತ್ತಗೆ ಕುದಿಬೇಕು. ಆ ಥರ ಕೈ ಆಡಿಸ್ಕೊಂಡು ಒಂದು 5 ನಿಮಿಷ ಚಲೋ ತಂಗ ಇದನ್ನು ಕುದಿಯೋದಕ್ಕೆ ಬಿಟ್ಬಿಡ್ರಿ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಕೆಂಪು ಖಾರ ಹಾಕೋತೀನಿ. ಖಾರನ ನೋಡಿ ಹಾಕ್ಕೊಳ್ರಿ, ಯಾಕಂದ್ರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿರ್ತೀವಲ್ಲ, ಅದಕ್ಕೋಸ್ಕರ ಖಾರ ನೋಡಿ ಹಾಕ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಇಂಗು ಮತ್ತು ಒಂದು ಸ್ವಲ್ಪ ಮಸಾಲೆ ಪುಡಿ ಮತ್ತು ಒಂದು ಸ್ವಲ್ಪ ಅರಿಶಿಣ ಇದೆಲ್ಲನೂ ಹಾಕ್ಕೊಂಡು ಇದು ಕೂಡ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಬಿಡ್ರಿ. ಈ ಥರ ಒಂದು ನಿಮಿಷ ಇದು ಎಣ್ಣೆ ಒಳಗೆ ಫ್ರೈ ಆದರೆ ಸಾಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಡ್ರಿ. ಹಾಕ್ಕೊಂಡು ಎಲ್ಲನೂ ಚಲೋ ತಂಗ ಕೈ ಆಡಿಸ್ಕೊಳ್ರಿ. ಈಗ ನಾನು ಅನ್ನ ಮಾಡಿಟ್ಕೊಂಡಿದ್ದೆಲ್ಲ, ಈಗ ಅದು ಅನ್ನನ ಬಿಸಿನೇ ಇರಲಿ ಇದು ಅನ್ನ, ಇದನ್ನು ನಾನು ಆ ಪಾತ್ರೆಗೆ ಹಾಕೋತೀನಿ. ಇದು ಅನ್ನ ಸ್ವಲ್ಪ ಮೆತ್ತಗನೇ ಇರಬೇಕು. ಈಗ ನಾನು ಈ ಪಾತ್ರೆ ಇದು ಪಲ್ಯ ಎಲ್ಲ ಮಾಡ್ಕೊಂಡಿದ್ದೆಲ್ಲ ಅದಕ್ಕೆ ಹಾಕ್ಕೊಳ್ತೀನಿ. ಹಾಕ್ಕೊಂಡು ಇದನ್ನು ಸ್ವಲ್ಪ ಒಂದು ಸ್ವಲ್ಪ ಎಣ್ಣೆ ಒಳಗನೆ ಇದನ್ನು ಸ್ವಲ್ಪ ಕೈ ಆಡಿಸ್ಕೋಬೇಕು. ಈ ಥರ ಎಲ್ಲನೂ ಎಣ್ಣೆ ಒಳಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೊಂದು ಸ್ವಲ್ಪ ಇದು ಎಷ್ಟು ನೀರು ಹಿಡಿಯುತ್ತಲ್ಲ ಅಷ್ಟು ನೀರನ್ನು ಹಾಕ್ಕೊಂಡು ಕೈ ಆಡಿಸ್ಕೊಳ್ರಿ.
ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀನಿ ನಾನು. ಒಂದು ಗ್ಲಾಸಷ್ಟು ಹಾಕ್ಕೋಬೋದು. ಅದು ನೋಡಿ ಅಳತಿ ನೋಡಿ ಹಾಕ್ಕೊಳ್ರಿ. ಭಾಳ ಅಳಕಾದ್ರೂ ಚಲೋ ಅನ್ಸಂಗಿಲ್ಲ, ಭಾಳ ಗಟ್ಟಿ ಇದ್ರೂ ರುಚಿ ಅನ್ಸೋದಿಲ್ಲ. ಇದು ಒಂದು ಹದವಾಗಿರಬೇಕು ತಿನ್ನೋದಕ್ಕೆ. ಆ ರೀತಿ ನೋಡಿ ನೀವು ಇದಕ್ಕೆ ನೀರನ್ನು ಹಾಕ್ಕೊಂಡು ಇದನ್ನು ಒಂದು 5 ನಿಮಿಷ ಕುದಿಸ್ಕೋಬೇಕು. ಯಾಕಂದ್ರೆ ನಾವು ನೀರು ಹಾಕಿರ್ತೀವಲ್ಲ, ನೀರು ಹಾಕಿರೋದ್ರಿಂದ ಸ್ವಲ್ಪ ಕುದಿಸ್ಕೋಬೇಕು. ಇದನ್ನು ಕುದಿಸ್ಕೊಂಡು ಇದಕ್ಕೆ ಇದೆಲ್ಲ ಸ್ವಲ್ಪ ಕುದ್ಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಬಿಡ್ರಿ. ಕೊತ್ತಂಬರಿ ಹಾಕ್ಕೊಂಡು ಇದಕ್ಕೊಂದು ಸ್ವಲ್ಪ ನಿಂಬೆಹಣ್ಣನ್ನು ಕೂಡ ಹಾಕ್ಕೊಂಡ್ರಿ ಅಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಆಮೇಲೆ 1ರಿಂದ 2 ಸ್ಪೂನು ತುಪ್ಪ ಕೂಡ ಹಾಕ್ಕೋಬೋದು. ಭಾಳ ಜನ ಇದನ್ನು ತುಪ್ಪದೊಳಗೆ ಒಗ್ಗರಣೆ ಹಾಕ್ತಾರೆ, ಆ ಥರ ಬೇಕಾದರೂ ನೀವು ಹಾಕ್ಕೋಬೋದು. ಈಗ ನಿಂಬೆಹಣ್ಣನ್ನು ಹಿಂಡ್ಕೊಂಡೆ ನಾನು. ಈಗ ನಮ್ಮದು ದಾಲ್ ಕಿಚಡಿ ರೆಡಿ ಆಗೈತೆ ನೋಡಿರಿ. ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ಬಿಸಿ ಬಿಸಿ ಇದ್ದಾಗ ನಾವು ಇದನ್ನು ತಿಂದ್ವಿ ಅಂತಂದ್ರೆ ಸೇಮ್ ನಮ್ಗೆ ದಾಬಾದೊಳಗೆಲ್ಲ ತಿಂತೀವಲ್ಲ ಅದೇ ಸ್ಟೈಲ್ ಒಳಗೆ ಅದೇ ರುಚಿಯನ್ನು ಕೊಡ್ತೈತಿ. ನೋಡಿದ್ರಲ್ಲ ನಮ್ಮ ದಾಲ್ ಕಿಚಡಿ ಹೆಂಗೆ ಮಾಡೋದು ಅಂತಂದೇಳಿ, ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ. ನಿಮಗೆಲ್ಲ ನನ್ನ ರೆಸಿಪಿ ಇಷ್ಟ ಆಗೈತಿ ಅಂದ್ಕೊಂಡೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.